ದಿವಸ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ವತಿಯಿಂದ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಹಿಂದ ಸಂಘದ ಸಂಘಟನಾಕಾರರು ಮತ್ತು ಸಿದ್ದರಾಮಯ್ಯನ ಅಭಿಮಾನಿ ಬಳಗದವರು ಸೇರಿಕೊಂಡು ಮೂಡ ಹಗರಣದ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಇಲ್ಲಸಲ್ಲ ಆಪಾದೆಯನ್ನು ವಿರೋಧ ಪಕ್ಷರು ಮತ್ತು ಕೇಂದ್ರ ಸರ್ಕಾರ ಮಾಡ್ತಾರಿಂದ ಅದನ್ನು ಪ್ರತಿಭಟಿಸಿ ಅದರ ವಿರುದ್ಧವಾಗಿ ಇವತ್ತೇನು ರಾಜ್ಯಪಾಲರು ಕೊಟ್ಟಂಥ ಒಂದು ನೋಟಿಸ್ಗೆ ತಾತ್ಕಾಲಿಕವಾಗಿ ಬರುತ್ತೆ. ನಮ್ಮಲ್ಲೇನು ಯಾವುದೇ ಒಂದು ಕಾಯಿಲೆ ಬಂದಾಗ ಪೆನ್ಸಿಲಿನ್ ಇಂಜೆಕ್ಷನ್ ಕೊಡ್ಬೇಕಪ್ಪ ಅಂದರೆ ವೈದ್ಯರು ಮೊದಲು ಒಂದೇ ಒಂದು ಡ್ರಾಪ್ಸ್ ಕೊಟ್ಟು ಟೆಸ್ಟ್ ಮಾಡ್ತಾರೆ. ಆ ಡ್ರಾಪ್ ಒಂದು ಹನಿ ಪೆನ್ಸಿಲಿನ್ ಏನೋ ತೊಂದರೆ ಆಗಲ್ಲ ಒಂದು ದೇಹಕ್ಕೆ, ಆಮೇಲೆ ಫುಲ್ ಡೋಸ್ ಕೊಡ್ತಾರೆ. ಹಂಗೆ ನಾವು ಇವತ್ತು ಅವ್ರ ನೋಟಿಸ್, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ನೋಟಿಸ್ ಕೊಟ್ಟರಿಂದ ಅದು ವಿರುದ್ಧವಾಗಿ ತಾತ್ಕಾಲಿಕ ಒಂದೇ ಒಂದು ಈ ಇಂಚ್ ಒಂದೇ ಒಂದು ಹನಿಯನ್ನು ಇವತ್ತು ನಾವು ಕೊಟ್ಟು ಇಡೀ ರಾಜ್ಯಾದ್ಯಂತ ಸಿದ್ದರಾಮಯ್ಯ ಅಭಿಮಾನಿ ಬಳಗದವರು, ರಾಜ್ಯದ ಅಹಿಂದ ಬಳಗದವರು ಈ ಪ್ರತಿಭಟನೆಯನ್ನು ಬಂದ್ ಮಾಡುವ ಮೂಲಕ ಶಾಂಪಲ್ ಡೋಸನ್ನು ಅವ್ರಿಗೆ ಕೊಟ್ಟಿದ್ದೇವೆ. ಮುಂದೇನಾದರೂ ರಾಜ್ಯಪಾಲರು ಅದ್ರ ಬಗ್ಗೆ ಕ್ರಮ ತಗೊಂಡೇ ಆದರೆ ಇಡೀ ರಾಜ್ಯಾದ್ಯಂತ ಎಂಥ ಹೋರಾಟ ಆಗುತ್ತೆ ಅಂದರೆ ಯಾವ ಕೇಂದ್ರ ಸರ್ಕಾರನೂ ಊಹಿಸೋಕ್ಕಾಗಲ್ಲ, ಯಾವ ರಾಜ್ಯಪಾಲರು ಊಹಿಸೋಕ್ಕಾಗಲ್ಲ, ಯಾವ ರಾಜ್ಯಪಾಲರು ಏನು ಮಾಡೋಕ್ಕಲ್ಲ. ಅಂಥ ನಿರ್ಧಾರವನ್ನು ನಾವು ಇಡೀ ರಾಜ್ಯದ ತಗೊಂಡೇ ತಗೊಳ್ತೀವಿ. ಇಡೀ ದೇಶದ ಎಪ್ಪತ್ತೈದು ವರ್ಷ ಸುಮಾರು ಅಮೃತ ಮಹೋತ್ಸವ ಇತಿಹಾಸದಲ್ಲಿ ಇಂಥ ಪ್ರತಿಭಟನೆ ಆಗಿರಬಾರ್ದು. ಅದನ್ನು ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಬಿ ಜೆ ಪಿಗೂ ಸಹ ನಾವು ಬಿಸಿ ಮುಟ್ತಕ್ಕಂಥ ಇದು ದಾಖಲೆ, ವಿಶ್ವದಲ್ಲೇ ದಾಖಲೆ ಆಗತಕ್ಕಂಥ ರೀತಿಯಲ್ಲಿ ಹೋರಾಟ ಆಗುತ್ತೆ ಅನ್ನೋದರ ಎಚ್ಚರಿಕೆ ಗಂಟೆಯಾಗಿ ಇವತ್ತು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಏನು ಹುರುಳೆ ಇಲ್ಲದಿದ್ರೂ ಸಹ ಮೂಡ ಹಗರಣ ಅಂದರೆ, ಮೂಡ ಅಂದರೆ Mysuru urban development authority, Mysuru urban urban development ಅಥಾರಿಟಿಯಲ್ಲಿ ಯಾವ ಹಗರಣವೂ ನಡೆದಿಲ್ಲ. ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆದಂಥ ಹಗರಣವೂ ಅಲ್ಲ. ಸಿದ್ದರಾಮಯ್ಯರ ಮುಖ್ಯಮಂತ್ರಿ ಉಪ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಮೂಡಾದಲ್ಲಿ ಸಿದ್ದರಾಮಯ್ಯ ಶ್ರೀಮತಿಯವರಿಗೆ ಊರ ಪಕ್ಕದಲ್ಲಿ ಒಂದು ನಿವೇಶನ ಇದ್ದಂಥ ಸಂದರ್ಭದಲ್ಲಿ, ಅದು ಅರ್ಬನ್ ಡೆವಲಪ್ಮೆಂಟ್ ಸೇರ್ತಕ್ಕಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರವೇ ಪ್ರಕಾರವಾಗಿ ಆ ನಿವೇಶನವನ್ನು ಮೂಡಾಕ್ ವಹಿಸಿಕೊಂಡು ಗ್ರಾಮೀಣ ಭಾಗದಿದ್ದಂಥದ್ದನ್ನು ಅದಕ್ಕೆ ತತ್ಸಮಾನವಾಗಿ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲ ಮೂಡಗಳನ್ನು ಸಹ ಕೊಟ್ಟಂಥ ರೀತಿಯಲ್ಲಿ ಆಯಮನ್ನು ನಿವೇಶನ ಕೊಟ್ಟರೆ ವಿನಯ ಕಾನೂನು ಬಾಹಿರವಾಗಿ ಒಂದು ಇಂಚನ್ನು ಸಹ ಕೊಟ್ಟಿಲ್ಲ. ಆದರೆ ಇವತ್ತು ವಿರೋಧ ಪಕ್ಷದವರು ಸಿದ್ದರಾಮಯ್ಯನ ಶ್ರೇಯಸ್ಸನ್ನು ಸಹಿಸ್ಕೊಳ್ಳಾರ್ದೆ ಏನಾದರೂ ಅಪವಾದ ತಂದು ಸುಳ್ಳು ನೆಪವೊಡ್ಡಿ ಅವ್ರನ್ನ ಅಧಿಕಾರದಲ್ಲಿ ಇಡ್ತಕ್ಕಂಥ ಪ್ರಯತ್ನವನ್ನು ಹಿಂಬಾಲದಿಂದ ಮಾಡ್ತಾಯಿದ್ದಾರೆ. ಈ ಜನ್ಮದಲ್ಲಿ ಯಾವ ಅವರಪ್ಪನಾಳೆಗೂ ಇದು ಆಗ್ತಕ್ಕಂಥ ಕೆಲಸ ಮುಚ್ಚು ಹಗಲು ಕನಸನ್ನು ಕಾಣ್ತಿದ್ರೆ ಅದು ಆಗತಕ್ಕಂಥ ಕೆಲಸ ಅಲ್ಲ ಅಂತಕ್ಕಂಥ ಮಾತನ್ನು ಇವತ್ತು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಯಾಕೆ ಇಷ್ಟು ಕಠೋರವಾಗಿ ಅವ್ರು ಈಗ ಈ ಪ್ರಚೋದನೆ ಮಾಡ್ತಾರೆ ಕಂಡ್ರೆ, ಏನೂ ಹಗರಣ ಇಲ್ಲದೇ ಇದ್ದರೂ ಸಹ ಬೆಂಗಳೂರಿಂದ ಮೈಸೂರುವರೆಗೂ ಇವತ್ತು ಪಾದಯಾತ್ರೆ ಮಾಡ್ತಾರೆ, ಇಲ್ಲ ಸಲ್ಲದ ಅಪವಾದ ಮಾಡ್ತಾರೆ. ಯಾವ ಯಾವ ಭಾಷಣಕಾರ ಈಗ ನಾಲ್ಕು ದಿವಸದ ಪ್ರಾರಂಭ ಇಲ್ಲಿವರೆಗೂ ಮಾತಾಡಿರೋ ಇವು ಈ ಸಿದ್ದರಾಮಯ್ಯ ಮಾಡದೇ ಇದ್ದರೂ ಸಹ ಅಪವಾದ ಮಾಡ್ತಾರೆ. ಅವ್ರು ಅಷ್ಟು ಮಾಡಿರ್ತಕ್ಕಂಥ ದಾಖಲೆಗಳು ಸಿದ್ದರಾಮಯ್ಯ ಸರ್ಕಾರದ ಕಡೆ ಪಡೆಯದೆ ಅದ್ರ ಬಂದು ಎಳೆ ಎಳೆಯಾಗಿ ಬಿಡಿಸಿರ್ತಕ್ಕಂಥ ಕೆಲಸವನ್ನು ಈಗ ನಮ್ಮ ಸಿದ್ದರಾಮಯ್ಯನವರು ಮಾಡಲಿಕ್ಕಾಗಲ್ಲ. ಅವ್ರ ಮೇಗಿರೋದ್ರಿಂದ ನಮ್ಮ ನಮ್ಮ ಪಕ್ಷದ ಬಗ್ಗೆ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರರು ಮತ್ತು ಇಡೀ ನಮ್ಮ ಸಂಪುಟ ಸದಸ್ಯರು ಸಹ ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾರೆ. ಆ ವಿಷಯವನ್ನು ಸತ್ಯಾಂಶ ಹೊರಗಿಡ್ತಾರೆ. ರಾಜ್ಯಪಾಲರ ನೋಟಿಸ್ಗೆ ಇವತ್ತು ನಮ್ಮ ಕ್ಯಾಬಿನೆಟಲ್ಲಿ ಎಲ್ಲ ಸಂಪುಟ ಸದಸ್ಯರು ಸೇರ್ಕೊಂಡು ಅದಕ್ಕೊಂದು ಠರಾವು ಮಾಡಿಕೊಟ್ಟಾರೆ. ಯಾವ ಕಾರಣಕ್ಕೂ ನೀವು ನೋಟಿಸನ್ನು ವಾಪಸ್ ತಗೊಳ್ಳೇಬೇಕು ಅಂತ ಕೊಟ್ಟಾರೆ. ಅದು ಕಾನೂನು ಬದ್ಧವೇ ಕೊಟ್ಟಿದ್ದಲ್ಲ, ಅದು ರಾಜ್ಯಪಾಲರನ್ನು ಅಂಗೀಕರಿಸಲೇಬೇಕು. ಇವತ್ತು ಸೇಡಿನ ರಾಜಕೀಯವನ್ನು ಬಿ ಜೆ ಪಿಯವರು ಕೇಂದ್ರ ಸರ್ಕಾರ ಮಾಡ್ತಾ ಐತಿ. ಇದು ಒಂದೇ ಆಗಲ್ಲ, ಇವತ್ತು ದೇಶಾದ್ಯಂತ ನೋಡಿರ್ಬೇಕು, ರಾಜ್ಯಾದ್ಯಂತ ನೋಡ್ರಿ. ಕೇಜ್ರಿವಾಲ ಕೇಜ್ರಿವಾಲ ಏನು ಮಾಡದೆ ಅವರು ಸಹ ಮೂರು ಆರು ತಿಂಗಳ ಕಾಲ ಜೈಲಿಗೆ ಹಾಕಿರೋನ್ನ ಇವತ್ತು ಸುಪ್ರೀಂ ಕೋರ್ಟು ಅವ್ರು ಹಾಕಿರೋ ಎಫ್ ಐ ಆರ್ ತಪ್ಪು, ಚಾರ್ಜ್ ಶೀಟ್ ತಪ್ಪು ಅಂತೇಳಿ ವಜಾ ಮಾಡಿ ಇವತ್ತು ಅವ್ರನ್ನ ಜೈಲಿಂದ ಬಿಡುಗಡೆ ಮಾಡಿದ್ದಾರೆ. ಜಾರ್ಖಂಡ್ನಲ್ಲಿ ಸಹ, ಜಾರ್ಖಂಡ್ ಇರ್ತಕ್ಕಂಥ ಮುಖ್ಯಮಂತ್ರಿ ಆದಂಥ ಅಲ್ಲ ಶಶಿ ಅಲ್ಲ ಮುಖ್ಯಮಂತ್ರಿ ಅವರು, ಅವ್ರಿಗೂ ಸಹ ಇದೇ ರೀತಿ ಮಾಡಿದರು. ಅಲ್ಲೂ ಸಹ ಸುಳ್ಳು ಆಪ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಾದ್ಮೇಲೆ ಅವರು ಸಹ ಬಿಡುಗಡೆ ಮಾಡಿದ್ದಾರೆ. ಇದು ಒಂದೇ ಅಲ್ಲ, ತಾವೆಲ್ಲ ನೋಡ್ತಿರೋದು ಕಳೆದ ಒಂದು ವರ್ಷದಿಂದ ಯಾವಾಗ ಕರ್ನಾಟಕ ರಾಜ್ಯದಲ್ಲಿ ಲೋಕ ವಿಧಾನಸಭೆಗೆ ಚುನಾವಣೆ ಘೋಷಣೆ ಆಯಿತು, ಅಲ್ಲಿಂದ ಇಲ್ಲಿಯವರೆಗೂ ಉದ್ದೇಶಪೂರ್ವಕವಾಗಿ ನಮ್ಮ ರಾಜ್ಯಾದ್ಯಂತ ಬರೀ ವಿರೋಧ ಪಕ್ಷದವ್ರನ್ನೇ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳನ್ನೇ ಸಿ ಬಿ ಐ ಮೂಲಕ, ಸಿ ಒ ಡಿ ಮೂಲಕ ರೈಡ್ ಮಾಡಿ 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 ಅವ್ರನ್ನೆಲ್ಲ ಜೈಲಿಗೆ ಕಳಿಸ್ತಕ್ಕಂಥ ಮತ್ತು ಎನ್ಕ್ವೈರಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ರಾಜ್ಯದಲ್ಲಿ ಮಾಡಿದರು. ಅದೇ ರೀತಿ ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಯಿತು, ಅವತ್ತಿನ ಇಡೀ ದೇಶಾದ್ಯಂತ ಎಲ್ಲ ವಿರೋಧ ಪಕ್ಷದ ನಾಯಕರನ್ನ ಈ ರೀತಿಯಾದ ಸಿ ಬಿ ಸಿ ಬಿ ಐನಿಂದ, ಸಿ ಐ ಡಿಯಿಂದ ಎಲ್ಲ ರೀತಿಯಿಂದ ಹಿಂಸೆಯನ್ನು ಕೊಟ್ಟು ಅವ್ರ ಬಗ್ಗೆ ಕೇಸ್ ಹಾಕ್ತಕ್ಕಂಥ ಕೆಲಸವನ್ನು ಹೇಳಿ ಕೇಂದ್ರ ಸರ್ಕಾರ, ಭ್ರಷ್ಟ ಕೇಳಿ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ, ಮೋದಿಯವ್ರ ನೇತೃತ್ವ ಸರ್ಕಾರ ಮಾಡ್ತೈತೆ. ನೀವು ಪ್ರತಿ ಪತ್ರಿಕೆಯಲ್ಲಿ ನೋಡಿದ್ವಿ, ಟಿ ವಿಯಲ್ಲಿ ನೋಡಿ. ಅದೇ ಇದು ಇದು ನೂರು ವರ್ಷ ಹಗರಣ ಮಾಡಿದ್ರು ಸಹ, ಇದು ಸಾವಿರ ವರ್ಷ ಮಾಡಿದ್ರು ಸಹ, ಲಕ್ಷ ವರ್ಷ ಮಾಡಿದ್ರು ಸಹ ಬಿ ಜೆ ಪಿ ಎಲ್ಲೂ ಸಹ ಈ ದೇಶದಲ್ಲಿ ಬಿಟ್ಟೇ ಇರತಕ್ಕಂಥಕ್ಕೆ ನೀವೇ ಸಾಕ್ಷಿ ಅಂತಕ್ಕಂಥ ಮಾತು ಇವತ್ತು ಭಾಳ ಗಂಟೆ ಘೋಷ ಆಗುತ್ತೆ. ಇದು ಲಕ್ಷಾಂತರ ಉದಾಹರಣೆಗಳು ಸಹ ನಮ್ಮ ನಿಮ್ಮ ಕಣ್ಮುಂದೆ. ಇವತ್ತು ಸಿ ಬಿ ಐನ ಇಲಾಖೆಯನ್ನು ಪ್ರತಿಯೊಂದೂ ಸಹ ದುರ್ಬಳಕೆ ಮಾಡಿಕೊಂಡು ಇಡೀ ದೇಶದಲ್ಲಿ ನಾವು ಸದ್ದಾಮ್ ಹುಸೇನ್ ಕೇಳಿದ್ವಿ, ಇನ್ಯಾರೋ ಕೇಳಿದ್ವಿ, ಸದ್ದಾಮ್ ಹುಸೇನರ ವಾಸಿ ಇವ್ರ ಮುಂದೆ. ಅವರು ಒಂದು ಯಾವುದೋ ಒಂದು ತತ್ವದ ಮೇಲೆ ವಿರೋಧ ಮಾಡ್ತಾ, ಇವ್ರ ತತ್ವ ವಿರೋಧ ಪಕ್ಷನೇ ದಮನ ಮಾಡಿ ಮುಂದೆ ಏಕಪತ್ಯ ಏಕ ಏಕಪತ್ಯತ್ವ ಆಡಳಿತ, ಏಕಪಕ್ಷದ ಆಡಳಿತ, ಭ್ರಷ್ಟ ಪಕ್ಷದ ಆಡಳಿತ, ಕೋಮು ಪಕ್ಷದ ಆಡಳಿತ ಅಧಿಕಾರ ತರಬೇಕು ಅಂತಕ್ಕಂಥ ಹುನ್ನಾರ ಮಾಡ್ತಾರೆ. ಈ ದೇಶದಲ್ಲಿ ಭೂಮಿ ಪ್ರಳಯ ಆಗೋವರೆಗೂ ಅವರ ಆಸೆ ಈಡೇರಲ್ಲ ಅಂತಕ್ಕಂಥ ಭಾಳ ಕಡೋರು ಕಾಣಿಸ್ತಕ್ಕಂಥ ಮಾತು ಹೇಳ್ತೀವಿ. ಇವತ್ತು ಇವತ್ತು ಉದ್ದೇಶಪೂರ್ವಕ ನೀವೇ ನೋಡಿರ್ಬೋದು, ಇವತ್ತು ಯಾಕೆ ಇಷ್ಟು ಕಠೋರವಾಗಿ ಮಾಡ್ತಾರೆ ಕಂಡ್ರೆ, ಏ ಇವತ್ತು ಬೇ ಬಿ ಜೆ ಪಿಗೆ ಯಾವುದು ದಾರಿ ಇಲ್ಲ, ಯಾ ಯಾವುದು ಮಾರ್ಗ, ಯಾವುದು ಸಹ ಸಿದ್ದರಾಮಯ್ಯನ ಶಕ್ತಿಯನ್ನು, ಅವರ ಪ್ರಭಾವ ಅವರ ಪ್ರಭಾವವನ್ನು ಈ ರಾಜ್ಯದಲ್ಲೆಲ್ಲ ಇಷ್ಟ, ಈ ದೇಶದಲ್ಲಿ ಕಮ್ಮಿ ಮಾಡ್ತಕ್ಕಂಥ ಶಕ್ತಿ ಬಿ ಜೆ ಪಿ ಆಗಿ ಮೋದಿ ಅವ್ರಿಗಿಲ್ಲ. ಏನಾದರೂ ಮಾಡಿ ಅವ್ರು ಕಳಂಕ ತರಬೇಕು ಅಂತೀರಿ, ಇಲ್ಲ ಸರ್ ಆಪಾದನೆ ಮಾಡ್ತಾರೆ. ಸತ್ಯ ಎಂದಿದ್ದು ಹೊರಬರಲೇಬೇಕಾಗುತ್ತೆ, ಸತ್ಯ ಹೊರೆ ಬಂದೇ ಬರುತ್ತೆ. ಯಾವ ಅವರ ಅವರ ಈ ಉದ್ದೇಶ ನೋಡಿ ಈಡೇರಲ್ಲ. ಇವತ್ತು ಈ ಭಾರತ ದೇಶದಲ್ಲಿ ನಾ ಕಂಡಂತೆ ನೀವು ಕಂಡಂತೆ ಯಾರಾದರೂ ಈ ದೇಶವನ್ನು ಆಳ್ತಕ್ಕಂಥ ಶಕ್ತಿ ಇದ್ದರೆ, ಇಂದಿರಾ ಗಾಂಧಿ ನಂತರ ಅನೇಕ ಜನ ಆಳೋಗಿದ್ದಾರೆ, ನಮ್ಮ ಪಕ್ಷದೊಳಗಿದ್ದಾರೆ, ಇವತ್ತು ಮೋದಿನೂ ಸಹ ಆಳ್ತಾರೆ. ಮುಂದೆ ದೇಶವನ್ನು ಆಳ್ತಕ್ಕಂಥ ಶಕ್ತಿ ಶಕ್ತಿ ವಿರೋಧ ಪಕ್ಷದಲ್ಲಿ ಯಾರಾದ್ರು ಪಕ್ಷಕ್ಕಿದ್ದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ನಾವು ಯಾರು ತಗೊಂಡಿರ್ತೀವಿ ಮುಂದೆ ಒಂದಲ್ಲ ಒಂದು. ಈಗ ಈಗ ಇನ್ನು ಹದಿನೇಳೇ ಹದಿನೇಳು ಹದಿನೇಳು ಸೀಟು ಮೊನ್ನೆ ನಡೆದ ಲೋಕಸಭೆಯಲ್ಲಿ ಇನ್ನು ಹದಿನೇಳು ಪಾರ್ಲಿಮೆಂಟ್ ಐನೂರ ನಲ್ವತ್ತ್ಮೂರಲ್ಲಿ ಹದಿನೇಳು ಸೀಟು ಕಮ್ಮಿ ಆಗಿದ್ದರೆ ಇವತ್ತು ನಮ್ಮ ಮಿತ್ರ ಪಕ್ಷದ ದೇಶದ ಅಧಿಕಾರಕ್ಕೆ ಬರ್ತದೆ. ಅದೇನು ಭಾಳ ದೊಡ್ಡದಲ್ಲ ಅನ್ನೋದು. ಇವತ್ತು ಇಡೀ ದೇಶದಲ್ಲಿ ಮುಂದೆ ಒಂದಲ್ಲ ಒಂದು ಕಾಂಗ್ರೆಸ್ ಪಕ್ಷ ಚುಕ್ಕಾಣಿ ಹಿಡಿದು ಆ ಸಂದರ್ಭದಲ್ಲಿ ತಮ್ಮ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆ. ಅದು ಬಿಟ್ಟು ಯಾರಾದರೂ ದೇಶ ಆಗ್ತಕ್ಕಂಥ ಶಕ್ತಿ ಇಡೀ ವಿಶ್ವದಲ್ಲಿ ಇಡೀ ದೇಶದಲ್ಲಿ ಹೆಸರಿಸಿದ ಬಗ್ಗೆ ನಮ್ಮ ಸಿದ್ದರಾಮಯ್ಯ ಮಾತು. ಇದನ್ನು ಸಹಿಸಲಾರದೆ ಇದನ್ನು ಸಹಿಸಲಾರದೆ ಇವತ್ತು ವಿರೋಧ ಪಕ್ಷ ಚಿಂತನೆ ಮಾಡ್ತಾರೆ. ನಾವೆಲ್ಲ ಅರ್ಥಕೋಬೇಕು. ಮುಂದೇನಾದರೂ ಈ ನಮ್ಮ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅದು ಅದು ಅವಕಾಶ ಕೊಟ್ಟಿದ್ದೆ ಅದರ ಕಡೆ ಉಗ್ರ ಹೋರಾಟವನ್ನು ಮಾಡಲೇಬೇಕು. ಅವ್ರು ನಾವು ನೀವೆಲ್ಲ ಸೇರಿ ಬೀದಿಗಿಳಿದು ಅವ್ರಿಗೆ ಎಚ್ಚರಿಕೆ ಮಾತು ಎಚ್ಚರಿಕೆ ಕೊಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ ಇವತ್ತು ನಮ್ಮ ಒಕ್ಕೂಟದವರು, ವಿಶೇಷವಾಗಿ ನಮ್ಮ ಒಕ್ಕೂಟದವರು ಅಯ್ಯಂದಾರು ಸಿದ್ದರಾಮಯ್ಯವರು ಭಾಳ ವ್ಯವಸ್ಥಿತವಾಗಿ ಭಾಳ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ಮಾಡಿದ್ವಿ. ಅದು ಗಾಂಧೀಜಿ ತತ್ವದಲ್ಲಿ ಏನು ಯಾರಿಗೂ ಏನು ತೊಂದರೆ ಆಗಬಾರ್ದು. ಅಂಗಡಿಗಳು ಮಾತ್ರ ಬಂದ್ ಮಾಡೋಕ್ಕೆ ನೀನು ಅನೌನ್ಸ್ ಮಾಡಿದ್ರಿ, ಬಸ್ಗಳು ಹೋಗ್ಬಿಟ್ಟಿದ್ರಿ, ಆಸ್ಪತ್ರೆಗೆ ಹೋಗ್ಬಿಟ್ರಿ, ಇದು ನಮ್ಮ ಗಾ ಬಿಟ್ಟಿದ್ರಿ. ಇದೇ ಗಾಂಧೀಜಿ ಹೇಳ್ಕೊಟ್ರು ನಮಗೆ, ಇದೇ ಗಾಂಧೀಜಿ ಹೇಳ್ಕೊಟ್ರದ್ದು, ಇದೇ ನಮ್ಮ ಗಾಂಧೀಜಿ ಹೇಳ್ಕೊಟ್ರದ್ದು, ಇದೇ ನಮ್ಮ ಅಂಬೇಡ್ಕರ್ ಅವ್ರು ಹೇಳ್ಕೊಟ್ರು ನಮಗೆ, ಇದೇ ನಮ್ಮ ಅಂಬೇಡ್ಕರ್ ಹೇಳಿದ್ರು, ಇದೇ ಬಸವಣ್ಣನ ತತ್ವ. ಈ ಅಂಬೇಡ್ಕರ್, ಬುದ್ಧ, ಬಸವಣ್ಣ ತತ್ವವನ್ನು ಯಾರಾದರೂ ಈ ರಾಷ್ಟ್ರದಲ್ಲಿ ಈ ದೇಶದಲ್ಲಿ ಪರಿಪಾಲಿಸ್ತಕ್ಕಂಥ ಮಾರ್ಗದರ್ಶನ ಕೊಡ್ತಕ್ಕಂಥ ಯಾವುದಾದ್ರು ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥ ತಾವ್ಯಾರು ಬರೀಬಾರ್ದು ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಸಹಕರಿಸಿದ ಎಲ್ಲ ಪತ್ರಕರ್ತ ಮಿತ್ರರಿಗೂ, ಬಂದಂಥ ಎಲ್ಲ ಅಭಿಮಾನಿಗಳು, ಇಲಾಖೆ ಮಿತ್ರರಿಗೆ ಎಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸಿ ಈ ಒಗ್ಗಟ್ಟು, ಈ ಶಕ್ತಿ ಮುಂದೆ ನಾನು ಹೇಳಿದಾಗೆ ಮುಂದೆ ಏನು ರಾಜ್ಯಪಾಲರು ಪೆನ್ ತೆಗೆದಾಗಲ್ರಿ, ಅವ್ರ ಪೆನ್ನು ಬಾಯಿನೂ ಹಿಂದೂನ ಮುಚ್ಚತಕ್ಕಂಥ ಹೋರಾಟವನ್ನು ನಾವು ಈ ರಾಜ್ಯದಲ್ಲಿ ಮಾಡಬೇಕು, ದೇಶದಲ್ಲಿ ಮಾಡಬೇಕು ಅಂತಕ್ಕಂಥ ವಿನಂತಿ ಮಾಡ್ಕೊಂಡು ಪತ್ರ ತಮ್ಮೆಲ್ಲರಿಗೂ ಅಭಿನಂದಿಸಿ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.